ಕರ್ನಾಟಕ ರಾಜ್ಯ ರೈತ ಸಂಘ ನಂಜನಗೂಡು ತಾಲೂಕು ಘಟಕ, ಮೈಸೂರು ಜಿಲ್ಲೆ ಇವರ ವತಿಯಿಂದ ತಾಲ್ಲೂಕಿನಲ್ಲಿ ಬರ ಆವರಿಸಿದ್ದು ಮತ್ತು ಅಂತರ್ಜಲ ಕುಸಿದಿದ್ದು ರೈತರು ಆತಂಕಗೊಂಡಿದ್ದಾರೆ. ಆದ್ದರಿಂದ ನೀರಾವರಿ ಇಲಾಖೆಯವರು ಹುಲ್ಲಹಳ್ಳಿ, ರಾಂಪುರ, ಕಬಿನಿ ಮತ್ತು ನುಗು ನಾಲೆಗಳಿಂದ ನೀರು ಹರಿಸಬೇಕು. ಜನ ಜಾನುವಾರುಗಳಿಗೆ ತಕ್ಷಣದಿಂದ ಅನುಕೂಲವಾಗುವ ರೀತಿಯಲ್ಲಿ ನೀರು ಬಿಡುವುದರಿಂದ ಅಂತರ್ಜಲ ವೃದ್ಧಿಯಾಗಲು ಅನುವು ಮಾಡಿಕೊಡಬೇಕು. ತಾಲ್ಲೂಕಿನಲ್ಲಿ ಬರ ಆವರಿಸಿದ್ದು ದನ ಕರುಗಳಿಗೆ ಮೇವು ಸಿಗದೇ ಇರುವುದರಿಂದ ತಕ್ಷಣವೇ ಗೋಶಾಲೆ ತೆರೆಯಬೇಕು. ಕಾಡಿನಲ್ಲಿ ನೀರು ಮತ್ತು ಆಹಾರವಿಲ್ಲದೆ ಕಾಡು ಪ್ರಾಣಿಗಳು ಕಾಡಂಚಿನ ರೈತರ ಜಮೀನಿನಲ್ಲಿ ಬೆಳೆದ ಬೆಳೆಯನ್ನು ತಿಂದು ಹಾಳು ಮಾಡುತ್ತಿವೆ.
ಇವತ್ತು ನಂಜನಗೂಡಿನ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ನಂಜನಗೂಡು ತಾಲೂಕು ಘಟಕದವರಾದ ತಾವು ರಾಜ್ಯದಲ್ಲಿ ಏನು ಬರ ಆವರಿಸಿದೆ, ಕೆರೆ ಕಟ್ಟೆಗಳು ವಿಚಾರವಾಗಿ ಹಲವಾರು ಹೋರಾಟಗಳನ್ನು ಮಾಡಿದ್ದೇವೆ, ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದೇವೆ.
ಈ ಬಗ್ಗೆ ಅರಣ್ಯ ಇಲಾಖೆ ಹೆಚ್ಚು ಗಮನ ಹರಿಸಿ ಈ ಹಾವಳಿಯಿಂದ ತಪ್ಪಿಸಬೇಕು. ಕೃಷಿ ಪಂಪ್ಸೆಟ್ಗೆ ವಿದ್ಯುತ್ ಸಂಪರ್ಕದ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲಾಯಿತು.
ಆದಾಗ್ಯೂ ಕೂಡ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಂಜನಗೂಡ ಪ್ರವಾಸ ಮಂದಿರದಲ್ಲಿ ತಾಲೂಕಿನ ಅಧ್ಯಕ್ಷರಾದಂಥ ಸಿಂಹಳ್ಳಿ ಸಿದ್ದಪ್ಪನವರ ಅಧ್ಯಕ್ಷತೆಯಲ್ಲಿ ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಮೂಡಳ್ಳಿ ಮಾದಪ್ಪನವರು ಬಂದಿದ್ದಾರೆ, ಹಂಚಿಪುರ ಮಹದೇವಸ್ವಾಮಿಯವರು, ಕೆಲ್ಲುಪುರ ಅಂಕಪ್ಪನವರು, ಹುಲ್ಲಪುರ ಮಾಧವಯ್ಯನವರು, ಪಾಳ್ಯ ಪಾಪಣ್ಣವರು ಕೂಡ ಈ ಒಂದು ಗೋಷ್ಠಿಗೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ಕಾರಣ ಇಷ್ಟೇ, ಕಬಿನಿ ಅಣೆಕಟ್ಟೆಯಲ್ಲಿ 70 ಅಡಿ ನೀರಿದ್ದು ನಮ್ಮ ಏನು ರಾಂಪುರ ಹುಲ್ಲಳ್ಳಿ ನಾಲೆಗಳಿವೆ, ಅವಕ್ಕೆ ನೀರನ್ನ ಈಗಾಗಲೇ ಬಿಡಬೇಕಾಗಿತ್ತು, ವಿಳಂಬ ಆಗೋಗಿದೆ. ಈ ನೀರು ಬಿಟ್ಟರು ಕೂಡ ಯಾವುದೇ ವ್ಯವಸಾಯ ಮಾಡೋಕ್ಕಾಗಲ್ಲ. ಈಗ ತಕ್ಷಣದಿಂದ ಜನ ಜಾನುವಾರುಗಳ ಹಿತಕ್ಕಾಗಿ ಇರ್ತಕ್ಕಂಥ ನೀರನ್ನು ಕಾಲುವೆ ಮುಖಾಂತರ ಹರಿಸಿ ಕುಡಿಯೋದಕ್ಕೆ ಅನುವು ಮಾಡಿಕೊಡ್ಬೇಕು ಮತ್ತು ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಬೇಕು. ಈ ಸಮಸ್ಯೆ ಮುಂದಿನ ದಿನಗಳಲ್ಲಿ ನಾಲೆಗಳ ಇಲ್ದಂಗೆ ಆಗ್ತವೆ. ಕಾರಣ ಇಷ್ಟೇ, ಪಟ್ಟಣಗಳು ಬೆಳೀತಾ ಇವೆ. ಈ ಎಲ್ಲ ಮುಂದಾಲೋಚನೆಯನ್ನು ಇಟ್ಕೊಂಡು ಮೇಕೆದಾಟು ಯೋಜನೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಲ್ಲ ಒಟ್ಟುಗೂಡಿ ಯಾವುದೇ ರಾಜಕೀಯ ಮಾಡದೆ ಈ ಯೋಜನೆಯನ್ನು ಜಾರಿಗೆ ತರಬೇಕು.
ಮತ್ತು ಏನು ಹಲವಾರು ವರ್ಷಗಳಿಂದ ಗಂಗಾ ನದಿ ಜೋಡಣೆ ಅಂತೇನಿದೆ ಅದನ್ನು ಮಾಡಿ ನೀರಿನ ಬವಣೆಯನ್ನು ನೀಗಿಸೋದಕ್ಕೆ ಇಂಥ ಒಂದು ದೊಡ್ಡ ವಿಚಾರವಾಗಿ ರಾಷ್ಟ್ರ ಮತ್ತು ರಾಜ್ಯ ಸರ್ಕಾರಗಳು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ನೀರಿನ ಸಮಸ್ಯೆ ಬಗೆಹರಿತದೆ ಮತ್ತು ಈಗಿರ್ತಕ್ಕಂಥ ಸಮಸ್ಯೆಗೆ ತಕ್ಷಣದಿಂದ ನದಿಗಳಿಂದ ಕಾಲುವೆಗಳಿಗೆ ನೀರು ಬಿಡಬೇಕು ಅನ್ನೋ ವಿಚಾರ ಇಟ್ಕೊಂಡು ನಾವು ಇವತ್ತು ಸರ್ಕಾರನ ಮತ್ತು ಇಲಾಖೆಯನ್ನು ಒತ್ತಾಯ ಮಾಡ್ತಾಯಿದ್ದೇವೆ. ನನ್ನ ಹೆಸರು HK ಪ್ರಕಾಶ, ತಾಲೂಕು ರೈತ ಸಂಘ, ನಂಜನಗೂಡು ತಾಲೂಕು.
ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉದ್ದೇಶ ಇಷ್ಟೇ, ರಾಜ್ಯಾದ್ಯಂತ ಬರ ತಾಂಡವಾಡ್ತಾ ಇದೆ. ಅದೇ ರೀತಿ ನಂಜನಗೂಡಲ್ಲೂ ಕೂಡ ಬರ ಆವರಿಸಿದೆ. ಏನು ಹುಲ್ಲಳ್ಳಿ ಭಾಗ ಒಂದಷ್ಟು ನೀರಾವರಿ ಪ್ರದೇಶ ಬಿಟ್ಟರೆ ಉಳಿದಂಥ ಹೋಬಳಿಗಳಲ್ಲಿ ಬರ ತಾಂಡವಾಡ್ತಿದೆ. ಕುಡಿಯಲು ನೀರಿಲ್ಲ, ದನಕರುಗಳಿಗೆ ಮೇವಿಲ್ಲ. ತಾಲೂಕು ಆಡಳಿತ ತಕ್ಷಣದಲ್ಲೇ ಗೋಶಾಲೆಯನ್ನು ತೆರೀಬೇಕು, ರೈತರಿಗೆ ನೆರವಿಗೆ ಧಾವಿಸಬೇಕು ತಾಲೂಕು ಆಡಳಿತ. ಅದೇ ರೀತಿ ಸರ್ಕಾರ ಕೂಡ ರೈತರ ನೆರವಿಗೆ ಧಾವಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಏನು ಅಂತರ್ಜಲ ಸಂಪೂರ್ಣ ಕುಸಿತ ಕಂಡಿದೆ. ಅಂತರ್ಜಲ ವೃದ್ಧಿ ಆಗಬೇಕಾದ್ರೆ ಕಾಲುವೆಗಳ ಮುಖಾಂತರ ನೀರು ಹರಿಸಬೇಕು. ಈಗೇನು ನಿನ್ನೆ ಒಂದು ವದಂತಿ, ಕಾವೇರಿಯಿಂದ ಮತ್ತು ಕಬಿನಿಯಿಂದ ತಮಿಳುನಾಡಿಗೆ ನೀರು ಬಿಡ್ತಾ ಇದ್ದಾರೆ ಅಂತ ಅನ್ನೋ ಒಂದು ವದಂತಿ ಬಂದಿದೆ. ತಕ್ಷಣ ನೀರು ನಿಲ್ಲಿಸಿ ಇಲ್ಲಿ ನಾಲೆಗಳಿಗೆ ನೀರು ಕೊಡಬೇಕು. ಅದರ ಮುಖಾಂತರ ರೈತರನ್ನು ರಕ್ಷಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಕೆರೆ ಕಟ್ಟೆಗಳು ತುಂಬಿದ್ರೆ ಅಂತರ್ಜಲ ವೃದ್ಧಿ ಆಗುತ್ತೆ. ರೈತರು ಈಗಾಗಲೇ ಆತಂಕಕ್ಕೀಡಾಗಿದ್ದಾರೆ. ಅದೇ ರೀತಿ ರಾಜ್ಯದಲ್ಲಿ 692 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸಾಲ ಮತ್ತು ಅನೇಕ ವಿಚಾರಗಳು, ಅವ್ರ ಸಂಸಾರದ ವಿಚಾರಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ನೂರಾರು ಸಮಸ್ಯೆಗಳಿರ್ಬೋದು. ರೈತ ಸಿಲುಕಿ ಇವತ್ತು ಸಹ 692 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ಮನಗಂಡು ರೈತರಿಗೆ ಸರ್ಕಾರ ಮತ್ತು ಆಡಳಿತ ನೆರವು ಧಾವಿಸಬೇಕು. ಅದೇ ರೀತಿ ಏನು ಇವತ್ತು ಹದ್ದುಬಸ್ತು ಆಗಿರ್ಬೋದು, ಪೋಡಿ ಆಗಿರ್ಬೋದು, ದುರಸ್ತಿ ಆಗಿರ್ಬೋದು, ವಿಪರೀತ ಶುಲ್ಕವನ್ನು ಸರ್ಕಾರ ವಿಧಿಸಿದೆ. 1 ಟು ಡಬಲ್ ಮಾಡಿದೆ. ಏನು ಒಂದು ಎಕರೆಗೆ 1800 ರೂಪಾಯಿ ಇದ್ದದನ್ನ 2000 ರೂಪಾಯಿ ಮಾಡಿದ್ದಾರೆ. ಅದೇ ರೀತಿ ಏನು ಸರ್ಕಾರ ಸಬ್ಸಿಡಿ ರೂಪದಲ್ಲಿ ರೈತರಿಗೆ ನೆರವಾಗಬೇಕಾಗಿತ್ತು, ಆ ಸಬ್ಸಿಡಿ ರೂಪದಲ್ಲಿ ಇವತ್ತು ಕೂಡ 1 ಟು ಡಬಲ್ ಮಾಡಿದ್ದಾರೆ.
ಇಲ್ಲಿ ರೈತರಿಂದ ಹಣವನ್ನು ಕಿತ್ತು ಏನು ಗ್ಯಾರಂಟಿ ಯೋಜನೆಗಳು ಏನು ಮಾಡಿದ್ದಾರೆ ಸರ್ಕಾರ, ಅದಕ್ಕೆ ಇಲ್ಲಿಂದ ತಗೊಂಡು ಏನು ನಮ್ಮಿಂದ ತಗೊಂಡು ಪುನಃ ರೈತರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡ್ತಾಯಿದೆ. ಇವೆಲ್ಲನೂ ಕೈ ಬಿಡಬೇಕು. ಅದೇ ರೀತಿ ಕೃಷಿ ಪಂಪ್ಸೆಟ್ಗಳಿಗೆ ಹಿಂದೆ ಉಚಿತ ವಿದ್ಯುತ್ ಸರಬರಾಜು ಮಾಡ್ತಿತ್ತು. ರೈತರಿಂದ ಇಷ್ಟು ಯೂನಿಟ್ಗೆ 16,000, 18,000, 20,000 ರೂಪಾಯಿ ರೀತಿ ಕಟ್ಟಿಸ್ಕೊಂಡು ರೈತರಿಗೆ ವಿದ್ಯುತ್ ಶಕ್ತಿಯನ್ನು ಕೊಡ್ತಿತ್ತು. ಈಗ ರೈತರೇ ನೇರವಾಗಿ ಅದಕ್ಕೆ ಬಂಡವಾಳ ಹೂಡಿ ರೈತರು ಸಂಪರ್ಕ ಪಡಿಬೇಕು ಅಂತ ಒಂದು ಆದೇಶ ಮಾಡಿದ್ದಾರೆ. ಇದು ನಿಜವಾಗ್ಲೂ ಅವೈಜ್ಞಾನಿಕ. ಈ ಆದೇಶವನ್ನು ಹಿಂಪಡೆದು ಕೂಡಲೇ ಈಗ ಆಲ್ರೆಡಿ ರೈತರು ಬೇಕಾದಷ್ಟು ಜನ ಪಂಪ್ಸೆಟ್ ಮಾಡಿ ಬೆಳೆ ಕೈ ಬರೋಂಥ ಸಂದರ್ಭದಲ್ಲಿ KEB ಅವರು ಈಗ ವೈರ ಕನೆಕ್ಷನ್ ಕಟ್ ಮಾಡಿ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ದಯಮಾಡಿ ಸರ್ಕಾರ ಈ ನಿಟ್ಟಿನಲ್ಲಿ ರೈತರಿಗೆ ನೆರವು ಧಾವಿಸಿ ಏನು ಹಿಂದೆ ಇದ್ದಂಥ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯಪಡಿಸ್ತಾ ಇದ್ದೀನಿ. ಅದೇ ರೀತಿ ಹಿಂದೆ ರೈತರು ಆಧಾರ ಭೋಗ್ಯ ಈ ರೀತಿ ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಹಣವನ್ನು ಪಡಿತಾಯಿದ್ರು. ಈಗ ಸರ್ಕಾರ ಅದನ್ನು ರದ್ದು ಮಾಡಿ ಈಗ ಏನು ರಿಜಿಸ್ಟ್ರೇಷನ್ ಸೇಲ್ ಅಗ್ರಿಮೆಂಟ್ ರೀತಿ ಮಾಡಿ ರೈತರಿಗೆ ಭಾರಿ ತೊಂದರೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಏನೋ 1,50,000 ಇಸ್ಕೊಂಡು ಭೋಗ್ಯ ಮಾಡ್ತಾಯಿದ್ದ ರೈತ, ಪುನಃ ಅವನು ಹಣ ಕೂಡಿಸಿ ವಾಪಸ್ಸು ಜಮೀನನ್ನು ವಾಪಸ್ ಪಡಿತಾ ಇದ್ದ. ಈಗ ಅದನ್ನು ರದ್ದು ಮಾಡಿದೆ ಸರ್ಕಾರ. ರದ್ದು ಮಾಡಿ ಸೇಲ್ ಅಗ್ರಿಮೆಂಟ್ ಮಾಡಿದೆ. ಏನು ಮಾಡ್ತಾ ಇದ್ದಾರೆ ಉಳ್ಳವರು, 10 ಲಕ್ಷ ಹಾಕಿದಂಥ ಜಮೀನನ್ನ 5 ಲಕ್ಷ ಅಂತ ಹೇಳಿ ಅವರಿಂದ ಭರಿಸ್ಕೊಂಡು ಅವರು ವಾಪಸ್ ಹಣ ಕೊಡದಂಥ ಸಂದರ್ಭದಲ್ಲಿ ಅವರೇ ನೇರವಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋಂಥ ಒಂದು ಕಾನೂನು ಬಂದಿದೆ. ಅದು ನಿಜವಾಗ್ಲೂ ಅವೈಜ್ಞಾನಿಕ ಕಾನೂನು. ಅದನ್ನು ಈ ಸಂದರ್ಭದಲ್ಲಿ ವಾಪಸ್ ಪಡಿಬೇಕು ಅಂತ ತಮ್ಮ ಮೂಲಕ ನಾನು ಒತ್ತಾಯಪಡಿಸ್ತಾ ಇದ್ದೀನಿ. ಅದೇ ರೀತಿ ಬ್ಯಾಂಕ್ನವರು ಸಾಲ ವಸೂಲಾತಿಗೆ ನೋಟಿಸ್ ಕೊಡೋದು ಮತ್ತು ವಸೂಲಾತಿ ಈಗ ಮಾಡುವುದನ್ನು ನಿಲ್ಲಿಸಬೇಕು. ಹಲವು ಬ್ಯಾಂಕ್ನವರು ಈಗ ಆಲ್ರೆಡಿ ಕೋರ್ಟ್ನಲ್ಲಿ ಮೊಕದ್ದಮೆ ಹೂಡಿದ್ದಾರೆ, ಅದನ್ನು ವಾಪಸ್ ಪಡಿಬೇಕು. ರೈತರಿಗೆ ಆಸ್ತಿ ಹರಾಜು ಮಾಡೋದನ್ನು ನಿಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯಪಡಿಸ್ತಾ ಸರ್ಕಾರ ರೈತರಿಗೆ, ಯಾಕೆ ಅಂತ ಹೇಳಿದ್ರೆ ಈ ದೇಶಕ್ಕೆ ಅನ್ನ ಹಾಕಂಥ ರೈತ ಎಲ್ಲ ಒಂದೇ ವಂಶಸ್ಥರು. ರಾಜಕಾರಣಿಗಳು ಅವರು ಎಲ್ಲ ಪಕ್ಷ ಇರ್ಬೋದು, BJP, Congress, JD, ಅವರೆಲ್ಲರೂ ಒಂದೇ ವಂಶಸ್ಥರು ಅಂತ ಈ ಸಂದರ್ಭದಲ್ಲಿ ಕೇಳ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವರು ನಮ್ಮ ಪ್ರೊಫೆಸರ್ ಹೇಳ್ತರು, ಹಳೆ ಹೆಂಡ ಹೊಸಬಾಟ್ಲು ಅಂತ. ಎಲ್ಲ ಮಹಾತ್ಮ ಗಾಂಧಿ ಟೋಪಿ ಹಾಕೊಂಡು ಹಿಂದೆ ಮಹಾತ್ಮ ಗಾಂಧಿಯವರು ದೇಶ ಸೇವೆ, ಸ್ವಾರ್ಥ ತ್ಯಾಗ ಅಂತ ಹೇಳ್ತಾರೆ. ಇವತ್ತೆಲ್ಲರೂ ಕೂಡ ರಾಜಕಾರಣಿಗಳು ಸ್ವಾರ್ಥ ಸೇವೆ, ದೇಶ ತ್ಯಾಗ ಅಂತ ಮಾಡಿ ರೈತರನ್ನ ಒಕ್ಕಲೆಬ್ಬಿಸುವಂಥ ಒಂದು ಹುನ್ನಾರವನ್ನು ಎಲ್ಲ ಸರ್ಕಾರಗಳು ಕೂಡ ಮಾಡ್ತಾ ಬಂದಿದ್ದಾವೆ. ಅದನ್ನು ಈ ಕೂಡಲೇ ಎಚ್ಚೆತ್ತು ಸರ್ಕಾರ ರೈತರ ನೆರವು ಧಾವಿಸಬೇಕು, ಆತ್ಮಹತ್ಯೆಗಳ ದಾರಿ ಹಿಡಿಬಾರ್ದ ರೀತಿಯಲ್ಲಿ ರೈತರಿಗೆ ನೆರವಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಶಿರ್ಮಳೆ ಸಿದ್ದಪ್ಪ, ತಾಲೂಕು ರೈತ ಸಂಘದ ಅಧ್ಯಕ್ಷ.
ಏನು ನಮ್ಮ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಾಡಂಚಿನ ಹತ್ತು ಹಲವಾರು ಗ್ರಾಮಗಳು ಬರುತ್ತೋ ಆ ಗ್ರಾಮದಲ್ಲಿ ಇವತ್ತು ರೈತ ತನ್ನ ಬದುಕನ್ನ ಕಟ್ಕೊಳ್ಳೋಕ್ಕಾಗ್ತಾಯಿಲ್ಲ. ಕಾರಣ ಇಷ್ಟೇ, ಬೇಸಿಗೆಗಾಲದಲ್ಲಿ ಆಹಾರನ ಆರಿಸಿ ಪ್ರಾಣಿಗಳು ತನ್ನ ಬದುಕನ್ನ ಕಟ್ಕೊಳ್ಳೋದಕ್ಕೆ ರೈತನ ಜಮೀನಿಗೆ ಬರುತ್ತೆ, ನೀರಿಗೋಸ್ಕರ ಬರುತ್ತೆ, ಮೇವಿಗೋಸ್ಕರ ಬರುತ್ತೆ. ಕಾರಣ ಇಷ್ಟೇ, ಅರಣ್ಯ ವಲಯದ ಅಧಿಕಾರಿಗಳು ತಮ್ಮ ನಿರ್ಲಕ್ಷ್ಯದಿಂದ ಒಳಗಡೆ ತಮಗೆ ಮೇವನ್ನು ಕಾಪಾಡಿ ಆ ಪ್ರಾಣಿಗಳಿಗೆ ಕೊಡದೇ ಇರೋಂಥ ಸಂದರ್ಭದಲ್ಲಿ ಅವರು ಮಾಡ್ತಕ್ಕಂಥ ಅನ್ಯಾಯ ಈ ರೈತರಿಗೆ ಬಹಳ. ಹಿಂದೆನೂ ಕೂಡ ನಾವು ಬಹಳಷ್ಟು ದಿನ ಎಡಿಯಾಳದಲ್ಲಾಗಿರ್ಬೋದು, ನಂಜನಗೂಡಲ್ಲಾಗಿರ್ಬೋದು, ಎಲ್ಲೇ ಇಲಾಖೆಯಲ್ಲೂ ಕೂಡ ಕೂತ್ಕೊಂಡು ಹೇಳ್ತೀವಿ, ನಮ್ಮ ರೈತರಿಗೆ ಭಾಳ ತೊಂದರೆ ಇದೆ ಪ್ರಾಣಿಗಳಿಂದ. ಹತ್ತು ಹಲವಾರು ಪ್ರಾಣಿಗಳು, ನಿಮ್ಮ ಆನೆ ಆಗಿರ್ಬೋದು, ಜಿಂಕೆ ಆಗಿರ್ಬೋದು, ಹುಲಿ ಆಗಿರ್ಬೋದು, ಚಿರತೆ ಆಗಿರ್ಬೋದು. ಚಿರತೆಗಳು ನಮ್ಮನ್ನೇ ತಿನ್ಕೊಳ್ಳುತ್ತೆ. ನಾವು ರಾತ್ರಿ ಏನು ನಾವು ರೈತ ಬೆಳೆದಂಥ ಫಸಲನ್ನ, ಒಂದು ಬಾಳೆ ಆಗ್ಬೋದು, ಒಂದು ಕಬ್ಬು ಆಗ್ಬೋದು, ನಾವು ಕಾಯೋದಕ್ಕೆ ಅಂತ ಹೋದರೆ ಅದನ್ನು ಕಾಯೋದಿರಲಿ, ನಾವು ಬದುಕು ಬರೋದೇ ಕಷ್ಟ ಬೆಳಗ್ಗೆ ತನಕ. ಅಂಥ ಸಂದರ್ಭದಲ್ಲಿ ಇವತ್ತು ರೈತ ತನ್ನ ಬದುಕನ್ನ ಕಟ್ಕೋಬೇಕಾದ್ರೆ ಭಾಳ ಸಂಕಷ್ಟದಲ್ಲಿದ್ದಾನೆ. ಆದರೂ ಕೂಡ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ನಾವು ರೈತರಿಗೆ ಬೆನ್ನೆಲುಬಾಗಿರ್ತೀವಿ. ಆ ರೈತರದ ಒಂದು ಏನು ಅವರ ಜೀವನ ನಾಡಿ ಮಿಡಿತಕ್ಕೆ ನಾವು ಮಿಡಿತೀವಿ ಅಂತ ಹೇಳ್ತಾರೆ. ಶುದ್ಧ ಸುಳ್ಳು. ಇವ್ರು ಏನೇ ಇರೋ ತಮ್ಮ ಬದುಕಿಗೆ ನಾಡಿ ಮಿಡಿತಾನೆ ಹೊರತು ರೈತರ ಬದುಕಿಗೆ ನಾಡಿ ಮಿಡಿತವಾಗಿ ಎಂದೂ ಕೆಲಸ ಮಾಡಿಲ್ಲ, ಹಿಂದೆನೂ ಮಾಡಿಲ್ಲ, ಇವತ್ತು ಮಾಡಿಲ್ಲ, ಮುಂದೆನೂ ಮಾಡಲ್ಲ. ಅದಾಗಿ ಈ ಮಾತು ಹೇಳ್ತಾ, ಜೊತೆಗೆ ಏನು ನಮ್ಮ ಕಾಡಂಚಿನ ಭಾಗದಲ್ಲಿ ರೈತರು ಇದೀವೋ ಅವ್ರಿಗೆ ಖಂಡಿತ ಒಂದು ಅರಣ್ಯ ಇಲಾಖೆಯಿಂದ ಆಗಿರ್ಬೋದು, ಅರಣ್ಯ ಮಂತ್ರಿಗಳಿರ್ಬೋದು, ಅರಣ್ಯ ಅಧಿಕಾರಿಗಳಿರ್ಬೋದು, ಅವರೆಲ್ಲರನ್ನೂ ಹೊಂದಿಸಿ ನಾನು ಹೇಳೋದಿಷ್ಟೇ, ಆ ಭಾಗದಲ್ಲಿ ನೆಮ್ಮದಿಯಾಗಿ ಬದುಕನ್ನ ಕಟ್ಕೊಳ್ಳೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು, ಅವ್ರ ಕಷ್ಟ ಕಾರ್ಪಣ್ಯಗಳು ಕೇಳಬೇಕು. ಜೊತೆಯಲ್ಲಿ ನೀರಿಲ್ಲ, ಒಳಗಡೆ ನೀವು ಬೋರ್ ಹಾಕ್ಸಿ ಅವಕ್ಕೆ ನೀರು ಬಿಟ್ಟರೆ ಬರುತ್ತೆ, ಕೆರೆ ಕಟ್ಟೆಗಳು ಹೂಳೆತ್ತಿಲ್ಲ, ಅದರಲ್ಲೂ ಮೋಸ, ಅದರಲ್ಲೂ ಸುಳ್ಳು ಹೇಳಿ ನೀವು ದುಡ್ಡು ಮಾಡ್ತೀರೋ ಅಧಿಕಾರಿಗಳು, ರಾಜಕಾರಣಿಗಳೆಲ್ಲ ಸೇರಿ, ಅದು ತುಂಬ ಅನ್ಯಾಯ ಆಗ್ತಾಯಿದೆ ರೈತರಿಗೆ. ಮುಂಬರೋ ದಿನಗಳಲ್ಲಿ ನೋವಾಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಹೆಸರು ಮಹಾದೇವಸ್ವಾಮಿ ಅಂತ, ತಾಲೂಕು ಸಂಘಟನಾ ಕಾರ್ಯದರ್ಶಿ. ನಮಸ್ಕಾರ.